ಜೈ ಭೀಮ್ ಬಂಧುಗಳೇ, ಇವತ್ತಿನ ದಿನ ನನ್ನ ಸಿಂದಗಿಯ ನನ್ನ ಜನಕ್ಕೆ ಎಂಥದ್ದು ಅನ್ಯಾಯದಾಗ್ಯದ ಅಂದರೆ ಹೇಳಕ್ಕೆ ನೋವಾಲತ್ತಿದೆ, ಕೇಳಕ್ಕೆ ಕಣ್ಣಿಗೆ ನೋವು ಬರ್ಲಾತಿದೆ, ನೋಡ್ಲಕ್ಕಾಗವಲ್ದು ಅಂಥ ಥರ ಆಗ್ಯದ. ಇದಕ್ಕೆಲ್ಲ ಕಾರಣ ಯಾರ್ರೀ ಅಂದರೆ ಅಶೋಕ್ ಮನಗುಳಿಯವರು. ಅಶೋಕ್ ಮನಗುಳಿಯವ್ರು ಏನು ಮಾಡಿದ್ದಾರೆ ಅಂದರೆ ನನ್ನ ನಮ್ಮ ಬಡವರು ಜೋಡಿ ಆಟ ಯಾವ ಥರ ಆಡಿದ್ದಾರೆ ಅಂದರೆ, ಅಶೋಕ್ ಮನಗುಳಿಯವರಿಗೆ ಪಾಯ್ಲೇಷನ್ದಾಗ ಸೋಲಿಸಿದ್ದೇವೆ ನಾವು. ಯಾಕಂದರೆ ಇದೊಂದು ಸಲ ಚಾನ್ಸ್ ಕೊಡ್ಬೇಕಂದ್ರೆ ಅಶೋಕ್ ಮನಗುಳಿ ನೋಡಿ ಓಟ್ ಹಾಕಿಲ್ಲ ನಾವು. ಅವ್ರ ತಾಯಿಯರು ಟೇಜ್ ಮೇಲೆ ನಿಂತು ಉಡಿ ಒಡ್ಡಿ, ಇವತ್ತು ನನ್ನ ತಾಯಿನೂ ಅಟ್ಟೆ, ಅಶೋಕ್ ಮನಗುಳಿ ತಾಯಿನ ಅಟ್ಟೆ, ನಾವು ಅಶೋಕ್ ಮನಗುಳಿ ಮಾರಿ ನೋಡಿ ಓಟ್ ಹಾಕಲಿಲ್ಲ. ನನ್ನ ಗಂಡನ ನಾನು ಕಳ್ಕೊಂಡೀನಿ. ಇವತ್ತು ನಾನು ಎಲ್ಲರೂ ನಿಮ್ಮ ಮನೆ, ನನ್ನ ನಿಮ್ಮ ಮನೆ, ನಾನು ಎಲ್ಲರೂ ನಿಮ್ಮ ಮನೆ ಆ ತಾಯಿ ಅಂತೇಳಿ ಉಡಿ ಒಡ್ತೀನಿ ಅಂತೇಳಿ ಟೇಜ್ ಮೇಲೆ ಉಡಿ ಒಡ್ಡಿ ಓಟ್ ಬಿಡೋದು ಕಾಲಾಗ ಅಶೋಕ್ ಮನಗುಳಿಯವರೇ ನಿಮ್ಗೆ ಹಾರಿಸಿ ತಂದದ್ದು ನಾವು ಸತ್ಯ. ಅಶೋಕ್ ಮನಗುಳಿಯರು ಅದರದಾಗಿ ನಮ್ಮ ಈ ಎಂಬತ್ನಾಲ್ಕು ಕುಟುಂಬಗಳಿಗೆ ನೀವು ದಾರಿ ಯಾವ ಥರ ಬಿಡಿಸಿದ್ದೀರಿ ಅಂದರೆ ಮುನ್ನೂ ಮೂ ಮಿನಿಮಮ್ ಮೂರು ತಿಂಗಳ ಅಶೋಕ್ ಮನಗುಳಿಯರೇ, ನೀವು ರಘು ಕಣಮೇಶ್ವರ್ ಮಾತಾಡದ ಮಾಡಬೇಕು. ನೀವು ಮಾಡೋದ ಕೆಲಸ ರಘು ಕಣಮೇಶ್ವರ್ ಮಾಡಬೇಕು. ರಘು ಕಣಮೇಶ್ವರ್ ಏನು ಹಕ್ಕಿಲ್ಲ. ಬಾಬಾ ಸಾಹೇಬರು ಬಾಬಾ ಸಾಹೇಬರು ಮಾತಾಡಕ್ಕೆ ಹಕ್ಕು ಎಲ್ಲರಿಗೆ ಕೊಟ್ರ ತಟ್ಟೆ ನನಗೆ ಹಕ್ಕದ. ನಿಮ್ಮಂಗೆ ನಾ ಎಮ್ ಎಲ್ ಎ ಅಲ್ಲ, ಒಬ್ಬ ಸಾಮಾನ್ಯ ರೈತರ ಮಗ ರಘು ಕಣಮೇಶ್ವರ್. ಇದು ನನ್ನ ಇವತ್ತು ಗುರು ಹಿರಿಯರಿಗೆ ಏನು ಮಾಡಿರಿ ಅಶೋಕ್ ಮನಗುಳಿಯರು ನೀವು? ಅಶೋಕ್ ಮನಗುಳಿಯವ್ರು ನೀವು ಎಷ್ಟು ತಪ್ಪು ಮಾಡಿದ್ರಿ ಗೊತ್ತಾ? ಒಂದು ಮನೆ ಕಟ್ಟಿ ನೋಡು, ಒಂದು ಮದುವೆ ಮಾಡಿ ನೋಡು ಅಂತೇಳಿ ಹಿರಿಯರು ಹೇಳಿದ್ದಾರೆ. ನಿಮ್ಮ ತಂದೆಯವರು ನಿಮ್ಮ ತಾಯಿಯವರು ಹೇಳಿರ್ಬೇಕು ನಿಮ್ಗೆ. ನಮ್ಮ ತಾಯಿ ತಂದೆಯರು ಹೇಳ್ತಾರೆ ನಮಗೆ, ನಮ್ಮ ಕಡೆ ಏನೂ ಆಗವಲ್ದು. ಇದೇ ಕೋವಿಡ್ ಎಳೆದಲ್ಲಿ ಊಟದ ಪರಿಸ್ಥಿತಿ ಏನು ರಘು ಕಣಮೇಶ್ವರಿಗೆ ಗೊತ್ತಿತ್ತು. ಕೋವಿಡ್ ಒಳಗೆ ರ ಎಲ್ಲರಿಗೆ ರೋಡಿಗೆ ಇಳಿದಾಗ ಕೋವಿಡ್ ಬರ್ತಿತ್ತು. ರಘು ಕಣಮೇಶ್ವರ ಅದಕ್ಕೆ ಅಂಜಲಾರೆ ಅಳಕಲಾರೆ ಏಕಾಏಕ ನಾಲ್ಕು ತಿಂಗಳ ಸತತವಾಗಿ ಊಟ ಹಾಕಿದವ್ರು ಯಾರೇ ಅಂದರೆ ಅದು ರಘು ಕಣಮೇಶ್ವರ. ಇಡೀ ನನ್ನ ಉತ್ತರ ಕರ್ನಾಟಕದಲ್ಲಿ ವಿಜಯಪುರದಿಂದ ಹಿಡಿದು ಸಿಂದಗಿಯಲ್ಲಿ ಹಿಡಿದು ನನ್ನ ಕಡೆ ಎಷ್ಟು ಸಾಧ್ಯ ಆತತ್ರ ಮಾಡಿದವ್ರು ಯಾರೇ ಅಂದ್ರೆ ಅದು ರಘು ಕಣಮೇಶ್ವರ್, ಜನಕ್ಕೆ ಗೊತ್ತು. ಮತ್ತು ಇನ್ನೊಂದು ಹೇಳ್ತಾ ಇದ್ದೀನಿ, ಎಂಬತ್ನಾಲ್ಕು ಕುಟುಂಬದಿಗೆ ಏನು ಅನ್ಯಾಯ ಆಗ್ಯದಲ್ಲ ಅಶೋಕ್ ಮನಗುಳಿಯವರೇ, ಈಗಾದ್ರೆ ಏನಾಗಿಲ್ಲ, ಅದೇ ಜಾಗ ಬೇಕು. ಆ ಜಾಗ ಒಂದೇಳೆ ಅಶೋಕ್ ಮನಗುಳಿಯವರೇ, ನೇರವಾಗಿ ನಿಮಗೆ ಹೇಳ್ತಾ ಇದ್ದೀನಿ ನಾನು ರಘು ಕಣಮೇಶ್ವರ್, ಇದು ಜಾಗ ಒಂದೇಳೆ ಜೇಲ್ಕರ್ತವ್ರಿಗೆ ಒಂದೇಳೆ ಸಿಗಲಿಲ್ಲ ಅಂದ್ರೆ ನನ್ನ ಪ್ರಾಣ ಆದ್ರೆ ಕೊಡ್ತೀನಿ ಕರೆ, ಇದು ಜಾಗ ಬಿಡಲ್ಲ ನಾನು ಖಂಡಿತವಾಗಿ. ನೀವೇನು ಕೋರ್ಟ್ದಿಂದ ತಂದೀನಿ ಅಂತಿರಲ್ಲ, ಕಾನೂನು ದೃಷ್ಟಿಯಲ್ಲಿ ಏನೂ ಇಲ್ಲ. ಕಾನೂನು ದೃಷ್ಟಿಯಲ್ಲಿ ಎಲ್ಲ ಅನ್ಲೀಗಲ್ ಅದಾವೆ ನಿಮ್ಮ ಕಡೆ. ಯಾಕಂದರೆ ಇದಕ್ಕೆ ಯಾರು ಸಂಬಂಧಪಟ್ಟ ಅಧಿಕಾರಿಗಳು ಹಕ್ಕುಪತ್ರಗಳು ಕೊಟ್ಟಿದ್ದೀರಿ, ಕರೆಂಟ್ ಬಿಲ್ ಕಟ್ಕೊಂಡಿದ್ದೀರಿ, ನಳದ ಬಿಲ್ ಕಟ್ಕೊಂಡಿದ್ದೀರಿ, ಹಾಂ ಬಿಲ್ಡಿಂಗ್ ಕಟ್ಲಕ್ಕೆ ಒಂದು ಪರ್ಮಿಷನ್ ಬೇಕಾಯ್ತದ, ಹೆಂಗೆ ಕೊಟ್ಟರು? ಡಿ ಸಿ ಏನು ಮನೆ ಕಣ್ಣು ಮುಚ್ಕೊಂಡಿದಾನ, ಅವಾಗ ಯಾಕೆ ಕೊಟ್ರಿ?
ಎಲ್ಲಕ್ಕೂ ಕಾನೂನಿದೆ. ನೀವೇನು ಒತ್ತುವರಿ ಮಾಡಿದಿರಲ್ಲ, ನಿಮ್ಮ ರಾಜಕೀಯ ಕುತಂತ್ರಗಳನ್ನು ಬಳಸು ಈ ಪೊಲೀಸರನ್ನು ಬಳಸೊಂದು ನೀವೇನು ಮಾಡಿದಿರಲ್ಲ, ಇದ್ರ ಬಿಸಿ ನಿಮ್ಗೆ ನಾಳೆಗೆ ಮುಂಜಾನೆ ನಾಳೆಗೆ ಮುಟ್ಟೆ ಮುಟ್ಟಿಸ್ತೀನಿ. ರಘು ಕಣಮೇಶ್ವರ್ ಗಮನಕ್ಕೆ ಬಂದದ, ನಿಮಗೆ ಮುಟ್ಟೆ ಮುಟ್ಟಿಸ್ತೀನಿ. ಇದಕ್ಕೆ ಇನ್ನೊಂದು ರಘು ಕಣಮೇಶ್ವರ್ ಮಾರಿ ನೋಡಿಲ್ಲ ನೀವು ಅಶೋಕ್ ಮನಗುಳಿಯವರೇ. ಈಗಾದರೆ ಏನು ಹೋಗಿಲ್ಲ, ನಮ್ಮ ನಮ್ಮ ಜಾಗ ನಮಗೆ ಕೊಡ್ಬೇಕು. ನೀವು ಕೊಡ್ಲಿಲ್ಲ ಅಂದರೆ ತಾಯಿ ಹೊಟ್ಟಿಲಿ ಹೆಂಗೆ ಬಂದಿರ್ತೀವಿ ಹಂಗೆ ಇವತ್ತಿನ ದಿನ ಸಿಂದಗಿಯಲ್ಲಿ ನಡೆದ, ನಾಡ್ದ ಬಿಜಾಪುರದಲ್ಲಿ ನಡೀತದ. ಬಿಜಾಪುರದಲ್ಲಿ ನ್ಯಾಯ ಸಿಗಲಿಲ್ಲ ಅಂದರೆ ವಿಧಾನಸಭಾ ನಿಜೇ ಬತ್ತಲೆ ಎಲ್ಲರನ್ನ ತೊಗೊಂಡು ವಿಧಾನಸಭೆ ಮುತ್ತಿಗೆ ಹಾಕ್ಬೇಕಾಗತ್ತ. ಇದಕ್ಕೆ ದೊಡ್ಡದಾಲಕ್ಕೆ ಬಿಡಬೇಡ್ರಿ ಅಶೋಕ್ ಮನಗುಳಿಯವರೇ. ಆದಟ್ಟು ಬೇಗ ಇದಕ್ಕೆ ಆದಟ್ಟು ಬೇಗ ಬಂದು ನಮ್ಮ ನಮ್ಮ ತಾಯಿ ತಂದೆಗೆ ನೀವು ಎಪ್ಪತ್ತೈದು ಲಕ್ಷ ಬೇಡಿದಿರಲ್ಲ, ಬೇಡಿರೋ ಬೇಡಿಲ್ಲ, ನಿಮ್ಮ ದೇವ್ರ ದಿಂಡ್ರ ತಾಣಿ ಮಾಡಿರೋ ಮಾಡಿಲ್ಲ, ಎಪ್ಪತ್ತೈದು ಲಕ್ಷ ರೂಪಾಯಿ ಬಿಡಿದಿರಲ್ಲ, ಎಪ್ಪತ್ತೈದು ಲಕ್ಷ ಹೋಗಿ ಮತ್ತೆ ನಾಟಕ ಮಾಡ್ತಿದ್ದೀರಿ. ಒಂದು ಕೋಟಿ ಮೂವತ್ತು ಲಕ್ಷಕ್ಕೆ ಬಗೆಹರದ, ಒಂದು ಕೋಟಿ ಮೂವತ್ತು ಲಕ್ಷ ನಾ ರಘು ಕಣಮೇಶ್ವರ್ ಕೊಡ್ಲಕ್ಕೆ ರೆಡಿ ಇದ್ದೀನಿ. ಆದ್ರೆ ಅದು ಜಾಗ ನೀವು ಕೊಡ್ಲಾಕೆ ಬೇಕು. ಅವು ಏನು ಬಿಲ್ಡಿಂಗ್ ಕಟ್ಟಿರಲ್ಲ, ಅದ್ರದ್ದು ಏನು ಅಮೌಂಟ್ ಆಗುತ್ತೋ ಅದಕ್ಕೆ ಏನು ಇವತ್ತು ತಹಶೀಲ್ದಾರ್ ಅಲ್ಲಿ ಅದಕ್ಕೆ ಯಾರು ಸಂಬಂಧಪಟ್ಟಿರ್ತಾರೆ ಡಿಮಾಂಡ್ ಮಾಡ್ತಾರಲ್ಲ, ಆ ರೊಕ್ಕ ನೀವು ಕಟ್ಟಲೇಬೇಕು. ನೀವು ಎಮ್ ಎಲ್ ಎ ಆಗಿ ಒಬ್ಬ ಸಾಮಾನ್ಯ ಒಬ್ಬ ಕಾರ್ಯಕರ್ತ ಮಾಡೋ ಕೆಲಸ ಮಾಡಿದ್ದೀರಿ, ಎಲ್ಲರಿಗೂ ದಾರಿ ಬಿಡಿಸಿದಿರಿ ಅಲ್ಲಿ. ಇದಕ್ಕೆ ನಾನು ಸುಮ್ ಕುಂದಿರುವುದಿಲ್ಲ. ನನಗೆ ನಾಳೆಗಿನೇ ಇದಕ್ಕೆ ಉತ್ತರ ಕೊಡಬೇಕು. ನೀವೆಲ್ಲರೂ ಕೊಡ್ತೀನಿ ಭರವಸೆ ಅಂದರೆ ನಡೆಯಲ್ಲ. ಇದಕ್ಕೆ ಬಾಬಾ ಸಾಹೇಬ್ರು ನಮ್ಮ ತಾಬಾತ್ ಕೊಟ್ರೆ ಬಾಬಾ ಸಾಹೇಬ್ರ ಕಾನೂನು ದೃಷ್ಟಿಯಲ್ಲಿ ನನಗೆ ಗೊತ್ತು, ನಾ ಹೋರಾಟ ಮಾಡೇ ಮಾಡ್ತೀನಿ. ಎಂಬತ್ನಾಲ್ಕು ಕುಟುಂಬಗಳಿಗೆ ನಾನು ಎನಿ ಕಂಡೀಷನ್ ಇದಕ್ಕೆ ನ್ಯಾಯ ಇಸ್ಗುಟ್ಟೆ ಇಸ್ಕೊಡ್ತೀನಿ. ನಾನು ನನ್ನ ಜೀವ ಬೇಕಾದ್ರೆ ಕೊಡ್ತೀನಿ, ಇದಕ್ಕೆ ನ್ಯಾಯಕ್ಕೆ ಇವ್ರಿಗೆ ಸಹಾಯ ಮಾಡೇ ಮಾಡ್ತೀನಿ ಅಂತೇಳಿ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ. ಇದು ಎಲ್ಲರೂ ಯಾರು ಮಾತಾಡ್ತಿದ್ದೀರಲ್ಲ, ಇದು ಎಲ್ಲ ಗ್ರೂಪಿಗೆ ಎಲ್ಲ ಕಡೆ ಇದು ರಿಕ್ ವಾಯ್ಸ್ ಎಸ್ ಎಮ್ ಎಸ್ ಎಲ್ಲದಕ್ಕೂ ಶೇರ್ ಮಾಡಿರಿ. ಇದಕ್ಕೆ ಇನ್ನೂ ಈಗಾಗಲೇ ಹೇಳ್ತಾ ಇದ್ದೀನಿ, ಏನು ಕಾಲು ಮಿಂಚಿಲ್ಲ. ನೀವೇನು ಒತ್ತುವರಿ ಮಾಡಿದಿರಲ್ಲ, ಗುಂಡಾಗಿರಿ ಏನು ಮಾಡಿದಿರಲ್ಲ, ನಮಗೆ ಬಾಬಾ ಸಾಹೇಬ್ರು ಒಂದು ಮಾತು ಹೇಳಿದಾರೆ, ಮೂರೇ ದಿನ ಬದುಕಾಗಿ ಹುಲಿಯಾಗಿ ಬದುಕ್ರಿ ಅಂದಾರ. ನನ್ನ ಪೆನ್ ಹಿಡಿಯೋದು ಗೊತ್ತು, ನಿಮ್ಮ ಗುಂಡಾಗಿರಿ ಮಾಡೋದು ಗೊತ್ತು, ನಾ ಏನು ಮಾಡ್ತಿದ್ದೀನಿ ಅಂತ ಹೇಳಲ್ಲ. ಮತ್ತು ಭಾಳ ವಜ್ಜಿ ಇದು ಮುಂದೆ ಹೊರಸ್ಲಕ್ಕೆ ಬಿಡಬೇಡ್ರಿ. ಇದಕ್ಕೆ ಆದಟ್ಟು ಬೇಗ ನ್ಯಾಯ ಬೇಕೇ ಬೇಕಂತೇಳಿ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ. ಬುದ್ಧ ಬಸವ ಅಂಬೇಡ್ಕರ್ ಆಶೀರ್ವಾದ ಇರೋವರೆಗೂ ರಘು ಕಣಮೇಶ್ವರು ಇದೇ ಥರ ಮಾತಾಡ್ತಾನೆ. ಈ ನಾ ಎಂಬತ್ನಾಲ್ಕು ಕುಟುಂಬಗಳಿಗೇನು ನಾನು ಬಂದು ನಿಂತು ಇವ್ರಿಗೆ ನ್ಯಾಯ ಇಸುಗುಟ್ಟೆ ಇಸುಗುಡ್ತೀನಿ ಅಂತೇಳಿ ನಾನು ಎರಡು ಮುದು ಮಾತು ಮುಗಿಸ್ತಾ ಇದ್ದೀನಿ. ಜೈ ಭೀಮ್, ಜೈ ಭಾರತ್.